ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಒಮ್ಮೆ ತಿಂದರೆ ಪದೇ ಪದೇ ಅದನ್ನು ತಿನ್ನಬೇಕು ಅಂತ ಅನಿಸುವಂತಹ ಒಂದು ರೆಸಿಪಿ ಜೊತೆನೇ ಇವತ್ತು ಬಂದಿರೋದು. ಅದು ಅಲ್ಲದೆ ನಾನು ಅಷ್ಟೊಂದು ಹೆಲ್ದಿಯಾಗಿ ಇದು ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಅದಕ್ಕೋಸ್ಕರ ಒಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ನಾನಿಲ್ಲಿ ಅವಲಕ್ಕಿ ಉಪಯೋಗಿಸಿರೋದು. ಅವಲಕ್ಕಿ ಅಂದರೆ ತೆಳು ಅವಲಕ್ಕಿ ಇದೆಯಲ್ವಾ, ಪೇಪರ್ ಅವಲಕ್ಕಿ ಇದೆಯಲ್ವಾ, ಅದು ಉಪಯೋಗಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಎರಡು ಕಪ್ಪು ಹಾಕ್ಕೊಂಡಿದ್ದೀನಿ. ಎರಡು ಕಪ್ಪು ಹಾಕ್ಬಿಟ್ಟು ಇನ್ನು ಇದನ್ನು ಚೆನ್ನಾಗಿ ಹುರಿಬೇಕು. ಮುಟ್ಟುವಾಗ ಹುಡಿ ಹುಡಿ ಆಗಬೇಕು. ಈ ತೆಳು ಅವಲಕ್ಕಿ ಆದರೆ ನಮಗೆ ಬೇಗ ಆಗುತ್ತೆ, ರೋಸ್ಟ್ ಎಲ್ಲ ಬೇಗ ಆಗುತ್ತೆ. ನೋಡಿ, ಈ ರೀತಿ ಬರಬೇಕು. ಅದನ್ನು ನಾವು ಕೈಯಲ್ಲಿ ತೆಗೆದ್ಬಿಟ್ಟು ಈ ರೀತಿ ಹುಡಿ ಮಾಡುವಾಗ ನೋಡಿ ಎಷ್ಟು ಬೇಗ ಹುಡಿ ಆಗುತ್ತೆ ಅಂತ ಈ ಹದಕ್ಕೆ ಬರಬೇಕು. ಇದನ್ನು ತೆಗೆದು ಬೇರೊಂದು ಪ್ಲೇಟಿಗೆ ಹಾಕ್ಬಿಟ್ಟು ಅದೇ ಪ್ಯಾನಿಗೆ ಅರ್ಧ ಕಪ್ಪು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅದನ್ನು ಅದೇ ರೀತಿ ಸ್ವಲ್ಪ ಕಡಿಮೆ ಉರಿಯಲ್ಲಿಟ್ಟು ನೋಡಿ ಈ ರೀತಿ ರೋಸ್ಟ್ ಮಾಡಬೇಕು. ನೋಡಿ, ಇದು ಕೂಡ ಕರೆಕ್ಟ್ ರೋಸ್ಟ್ ಆಗಿ ಸಿಕ್ಕಿದೆ. ಇದು ಅದೇ ರೀತಿ ಇದನ್ನು ಕೂಡ ಹುಡಿ ಮಾಡಬೇಕು. ಇದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೊಳ್ಳಿ, ಸ್ವಲ್ಪ ಆರಬೇಕು ಎಲ್ಲ ಕೂಡ. ಇದು ಸಾಕು. ನೆಕ್ಸ್ಟ್ ಅದೇ ಪ್ಯಾನಿಗೆ ಕಾಲು ಕಪ್ಪು ಕೊಬ್ಬರಿ ತುಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಬೇಕಿದ್ರೆ ಹಸಿ ತೆಂಗಿನ ತುರಿನೂ ಹಾಕ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದನ್ನು ಕೂಡ ಸ್ವಲ್ಪ ಹುರಿಬೇಕು. ನೋಡಿ, ಇದು ಕೂಡ ಹುರ್ಕೊಂಡಿದ್ದೀನಿ, ಸಾಕು. ಇದನ್ನು ತೆಗಿತಾ ಇದ್ದೀನಿ. ಇವಾಗೆಲ್ಲ ಕೂಡ ರೆಡಿ ಆಗಿದೆ. ಇನ್ನು ಇದನ್ನು ಒಂದೊಂದೇ ಹುಡಿ ಮಾಡಬೇಕು. ಮೊದಲು ನಾನು ಅವಲಕ್ಕಿ ಹುಡಿ ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ಇದನ್ನು ಎಲ್ಲ ಕೂಡ ಹಾಕ್ಬಿಟ್ಟು, ಇದು ಬೇಗ ಹುಡಿ ಆಗ್ಬೋದು, ಯಾಕಂದರೆ ನಾನು ತೋರಿಸಿದ್ದೀನಿ ನಿಮಗೆ, ಕೈಯಲ್ಲಿ ಮುಟ್ಟುವಾಗಲೇ ಹುಡಿ ಆಗುತ್ತೆ. ಇದನ್ನು ನುಣ್ಣಗೆ ಹುಡಿ ಮಾಡಿ ತರ್ತೀನಿ ನಾನು. ನೋಡಿ, ಇದು ನುಣ್ಣಗೆ ಹುಡಿ ಮಾಡ್ಕೊಂಡಿದ್ದೀನಿ, ಈ ರೀತಿ ಇದೆ. ನೆಕ್ಸ್ಟ್ ನಾವು ಇದಕ್ಕೆ ಹಾಕ್ತಾ ಇರೋದು ಇದು ಕು ಇದು ನುಣ್ಣಗೆ ಅಲ್ಲ, ಸ್ವಲ್ಪ ಈ ಕಡಲೆ ಬೀಜ ನೋಡಿ ಈ ರೀತಿ ಸ್ವಲ್ಪ ಜಾಸ್ತಿ ಹುಡಿ ಆಗಬಾರ್ದು, ಸ್ವಲ್ಪ ಪೀಸ್ ಪೀಸ್ ಆಗಿದ್ರೆ ಚೆನ್ನಾಗಿರೋದು. ತೆಂಗಿನ ಕೊಬ್ಬರಿ ಅದೇ ರೀತಿ ನೋಡಿ ಈ ರೀತಿ ಹುರ್ಕೊ ಹುಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಹುಡಿ ಮಾಡಿ ಆಗಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿನೂ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಕಡಲೆ ಬೀಜ ಮಾತ್ರ ಫೈನಾಗಿ ಹುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿ ಇರಬೇಕು. ಆಮೇಲೆ ನೋಡಿ, ಇದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ತುರಿದಿಟ್ಕೊಂಡಿರುವಂಥ ಬೆಲ್ಲ, ಅದರಲ್ಲಿ ಪೀಸ್ ಪೀಸ್ ಆಗಿರಬಾರ್ದು, ಫೈನಾಗಿ ತುರಿದಿಟ್ಕೋಬೇಕು. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಕ್ಕರೆ ಬಳಸ್ತಾ ಇಲ್ಲ ನೋಡಿ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು ಬಿಸಿ ಬಿಸಿಯಾದಂತಹ ತುಪ್ಪ. ತುಪ್ಪವನ್ನು ಸ್ವಲ್ಪ ಬಿಸಿ ಬಿಸಿ ಮಾಡಿಕೊಂಡು ಸೇರಿಸ್ಕೊಳ್ಳಿ. ನಿಧಾನಕ್ಕೆ ಎಲ್ಲ ಕೂಡ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಉಂಡೆ ಮಾಡಬೇಕು. ಉಂಡೆ ಮಾಡುವ ಹದಕ್ಕೆ ನೀವು ತುಪ್ಪ ಸೇರಿಸ್ಕೊಳ್ಳಿ. ನಾವು ಬೆಲ್ಲನೂ ಹಾಕ್ಕೊಂಡಿದ್ದೀವಲ್ವ, ಆವಾಗ ಸ್ವಲ್ಪ ಅದು ತೇವಾಂಶ ಇದ್ಬಿಟ್ಟು ನಮಗೆ ಆರಾಮವಾಗಿ ಉಂಡೆ ಮಾಡ್ಬೋದು.
ನೋಡಿ, ಈ ರೀತಿ ಉಂಡೆ ಮಾಡಿದರೆ ಆಯಿತು. ಸೂಪರ್ ಆಗಿರುವಂಥ, ಹೆಲ್ದಿ ಆಗಿರುವಂಥ, ರುಚಿಯಂತೂ ಅದ್ಭುತವಾಗಿರುವಂಥ ಒಂದು Avalakki laddu. ಅದು ತುಂಬ ಸರಳವಾಗಿ ಮಾಡುವ ವಿಧಾನದಲ್ಲಿ ನಾನು ನಿಮಗೆ ಹೇಳಿಕೊಟ್ಟಿರೋದು. ಇದನ್ನು ಖಂಡಿತ ಮಿಸ್ ಮಾಡಬೇಡಿ. ಒಂದು ಸಲ ಆದರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ, ಖಂಡಿತ ನೀವು ಪದೇ ಪದೇ ಮಾಡಿ ತಿಂತೀರಾ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ತುಂಬ ಒಳ್ಳೆಯದು, ಇಷ್ಟಪಟ್ಟು ತಿಂತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ವೆರೈಟಿ ಆಗಿರುವ, ಹೆಲ್ದಿ ಆಗಿರುವ, ಒಂದು ಟೇಸ್ಟಿ ಆಗಿರುವ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.